ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡಕ್ಕೆ ಸಿಹಿ ಕಹಿ ಎರಡು ಸುದ್ದಿದೆ ಅಂತ ಹೇಳಬೇಕು. ಮೊದಲಾಗಿ ಸಿಹಿ ಸುದ್ದಿ ಏನಪ್ಪ ಅನ್ನೋದಾಯ್ತು ಅಂದರೆ, ಆರ್ ಸಿ ಬಿ ತಂಡಕ್ಕೆ ಪೃಥ್ವಿ ಶಾ ಅವರ ಎಂಟ್ರಿ, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಇತ್ತು ಅಂದರೆ, ಇನ್ನು ಆರ್ ಸಿ ಬಿ ಪ್ಲೇಯರ್ಸ್ಗೆ ಇಂಜುರಿ ಅಂತ ಅಪ್ಡೇಟ್ ಇದೆ ಅಂತ ಹೇಳಬೇಕು. ಏನಿದು ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ ಪಟನೆ ಸಬ್ಸ್ಕ್ರೈಬ್ ಆಗಿ I P L ಶುರು ಆಗೋದಕ್ಕೆ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಂಡು ಮುಂದೆ ಹೋಗೋಣ. ಇನ್ನು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಮ್ಮ ಆರ್ ಸಿ ಬಿ ತಂಡ ಎಲ್ಲ ಮಾದರಿಯಲ್ಲೂ ಟಿಕ್ ಆಗಿದೆ. Bowling, batting, allrounder, fielding, keeper ಪ್ರತಿಯೊಂದು ಮಾದರಿಯಲ್ಲೂ ಕೂಡ ಟಿಕ್ ಆಗಿದೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಇನ್ನು ಆರ್ ಸಿ ಬಿ ತಂಡಕ್ಕೆ ಪೃಥ್ವಿ ಶಾ ಅವರು ಟ್ರೇ ಎಂಟ್ರಿ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಬೇಕು. ಯಾಕಂತಾರೆ ಆರ್ ಸಿ ಬಿ ತಂಡಕ್ಕೆ ಇಂಜುರಿ ಅಂದರೆ ಆರ್ ಸಿ ಬಿ ಪ್ಲೇಯರ್ಸ್ಗಳು ಇಂಜುರಿಯಿಂದ ಬಳಲ್ತಿದ್ದಾರೆ ಅಂತ ಹೇಳಬೇಕು. ಈಗ ಆಲ್ರೆಡಿ ಹೇಜಲ್ವುಡ್ಡು ಮತ್ತು ಲುಂಗಿ ಎಂಗಿಡಿ ಅವರು ಇಂಜುರಿ ಆಗಿ ಅಂತ ಹೇಳಬೇಕು. ಅವ್ರು ಏನಾರ I P ಎಲ್ನ ಇಂಜುರಿ ಆಯಿತು ಅಂತಂದರೆ, ಅದು ರೂಲ್ಡ್ ಔಟ್ ಆಗ್ತು ಅಂತಂದರೆ I P L ಇಬ್ಬರು ಕೂಡ ಆಗೋದಿಲ್ಲ. ಬಹುತೇಕ ಅವರು ರೂಲ್ಡ್ ಔಟ್ ಆಗೋದಿಲ್ಲ. ಯಾಕಂದರೆ ಇನ್ನು I P L ಶುರು ಆಗೋದು ಮೂರು ತಿಂಗಳಿದೆ. ಏನಾರ ಅಕಸ್ಮಾತಾಗಿ ಒಂದು ಪರ್ಸೆಂಟ್ ಚಾನ್ಸ್ ಇದ್ದೆ ಆಗ್ತದೆ ರೂಲ್ಡ್ ಔಟ್ ಇಬ್ಬರು ಪ್ಲೇಯರ್ಸ್ ಅದಾಯಿತು ಅಂದರೆ, ಆಗ ಆರ್ ಸಿ ಬಿ ತಂಡ ಒಬ್ಬ ಬೌಲರು ಮತ್ತು ಒಬ್ಬ ಬ್ಯಾಟ್ಸ್ಮನ್ ಕರ್ಕೋಬೋದು. ಅಂದರೆ I P L ಯಾರು ಅನ್ಸೋಳಾಗಿರ್ತಾರೆ ಆ ಆಟಗಾರನ ಕರ್ಕೋಬೋದು. ಆಗ ಆರ್ ಸಿ ಬಿ ತಂಡ ಪೃಥ್ವಿ ಶಾನ ಕರ್ಕೊಂಡ್ರೆ ಕರ್ಕೋಬೋದು ಅಂತ ಹೇಳ್ತೀನಿ. ಇನ್ನು ಆರ್ ಸಿ ಬಿ ತಂಡ ಪೃಥ್ವಿ ಶಾ ಅವರು ಬಂತು ಅಂತಂದರೆ ಅವ್ರಿಗೆ ಚಾನ್ಸ್ ಕೊಡೋದು ಬಹುತೇಕ ಡೌಟೇ ಅಂತ ಹೇಳ್ತೀನಿ. ಕರ್ಕೊತು ಅಂದರೆ ಅದೊಂದು ಉದ್ದೇಶದ ಆರ್ ಸಿ ಬಿ ಕರ್ಕೊಳ್ಳಬೋದು, ಕರ್ಕೊಳ್ದಲ್ಲೇ ಇರಲೂಬೋದು ಅಂತ ಹೇಳ್ತೀನಿ. ಯಾಕಂದರೆ ಆರ್ ಸಿ ಬಿ ತಂಡ ಇರೋದೇ ಬ್ಯಾಟಿಂಗ್ ನೆನಪಲ್ಲಿ ಆ ಆಟಗಾರನಿಗೆ ಚಾನ್ಸ್ ಕೊಡಬೇಕು ಅಂತ ಅವ್ರು ಆಡೋದೇ ಓಪನಿಂಗು, ಓಪನಿಂಗಲ್ಲಿ ಚಾನ್ಸ್ ಸಿಗೋದು ಬಹುತೇಕ ಡೌಟು. ಆ ಕಾರಣಕ್ಕೆ ಪೃಥ್ವಿ ಶಾ ಅವರಿಗೆ ಕರ್ಕೊಳ್ಳಬಹುದು, ಕರ್ಕೊಳ್ಳದೆ ಇರಲೂಬೋದು ಅಂತ ಹೇಳ್ತೀನಿ. ಮತ್ತು ಹೇಜಲ್ವುಡ್ ಅವರು ಮತ್ತು ಲುಂಗಿ ಎಂಗಿಡಿ ಅವರು ಇಂಜುರಿ ಆಗದೆ I P L ಆಡಲಿ ಅಂತ ಬಯಸೋಣ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸೋನ್, ಟಾಟಾ, ಬಾಯ್ ಬಾಯ್. ಏನಂತೀರ ಕಮೆಂಟ್ ಮಾಡಿ ಗುರು.